ನೀವು ಗಮನಿಸ್ಬೋದು, ಒಂದು ಹೆಣ್ಣು ಸಂಸಾರ ಕಣ್ಣು ಹಾಕ್ತಾಳೆ, ಅಥವಾ ಸ್ವಲ್ಪ ಲಯಗೆ ತಪ್ಪಿದ್ರೆ ಮಣ್ಣು ಹಾಕ್ತಾಳೆ ಅಂತ ಹೇಳಿ. ಇವ್ರ ಲೈಫಲ್ಲಿ ಹೆಣ್ಣೇ ತೊಂದರೆ ಆಗಿದೆ ಅವ್ರಿಗೆಲ್ಲ. ಪ್ರತಿ ಸಲವೂ ಕೂಡ ಹೆಣ್ಣಿನಿಂದಲೇ, ಫಸ್ಟ್ ಅವರೇ ವೈಫಿಂದ ಜೈಲಿಗೆ ಹೋದ್ರು, ಅಗೇನ್ ಇವ್ರ ಕಡೆಯಿಂದ ಅಂದರೆ ಎಲ್ಲವೂ ಕೂಡ ಹೆಣ್ಣಿನಿಂದಲೇ ಆಗ್ತಾ ಇದೆ. ಸ್ವಲ್ಪ ಹೆಣ್ಣಿಂದ ಇವ್ರು ದೂರ ಇದ್ರೆ ಒಳ್ಳೇದಾ ಅಂತ ಹೇಳಿ.
ಹೆಣ್ಣಿಂದ ದೂರ ಬರಬಾರ್ದು. ಹೆಣ್ಣನ್ನು ಆದಿಶಕ್ತಿ, ಪರಮಶಕ್ತಿ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಹೆಣ್ಣನ್ನು ದೇವಿ ಅಂತ ಹೇಳ್ಕೊಬೋದು, ಎಲ್ಲ ತಿಳ್ಕೊಬೋದು. ಅದನ್ನು ನಾವು ಹೆಣ್ಣನ್ನು ಗೌರವಿಸ್ಬೇಕು, ಪೂಜಿಸಬೇಕು. ಅದು ಈ ಭಾರತ ಮಣ್ಣನ್ನು ಹುಟ್ಟಿದ ಮೇಲೆ ಹೆಣ್ಣನ್ನು ಯಾವತ್ತೂ ಹಗುರವಾಗಿ ನೋಡಬಾರ್ದು, ಹಗುರವಾಗಿ ಮಾಡಬಾರ್ದು. ಅದು ನನ್ನ ಧರ್ಮ. ನಾವು ಅದನ್ನು ಹೇಳೋದು, ಯಾವುದೇ ಹೆಣ್ಣನ್ನು ಪ್ರೀತಿಯಿಂದ ಗೌರವಿಸಿ, ಪ್ರೀತಿಸಿ, ರೆಸ್ಪೆಕ್ಟ್ ಕೊಡಿ. ಅದು ಹೆಣ್ಣಾಗಲಿ ಹೆಣ್ಣಾಗಲಿ ತಾಯಿ ಆಗಲಿ, ಯಾವುದೇ ತಾಯಿ ಬಗ್ಗೆ ಆಗಲಿ, ಯಾವುದೇ ಹೆಣ್ಣು ಆಗಲಿ, ಎಲ್ಲ ನನ್ನ ಅಕ್ಕ ತಂಗಿದರು. ಅದರಿಂದ ಆ ರೀತಿ ಯಾರು ಮಾಡಬೇಡಿ. ಮಾಡ್ಲೋಕು ಯಾವುದೇ ಅಭಿಮಾನಿ ಆಗಲಿ, ಯಾರೇ ಅಭಿಮಾನಿ, ನೀನು ಎಂಥ ಕಟ್ಟ ಅಭಿಮಾನಿ ಅಂತ ನಿನ್ನ ಅಭಿಮಾನಿ ಇಲ್ಲ, ನೀನು ದ್ರೋಹಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ನೀವು ದರ್ಶನ್ ಅವರು ಹೊರಗೆ ಬರೋ ಇದರಲ್ಲಿ ವಿಜಯಲಕ್ಷ್ಮಿ ಅವ್ರ ಜೊತೆ ನಿಂತ್ಕೋತೀರಾ? ಅವ್ರೇನೋ ಸಪೋರ್ಟ್ ಕೇಳಿದಾರಾ ಹೇಗೆ ಅಂತ ಹೇಳಿ, ನಿಮ್ಮ ಬೆಂಬಲ ಹೇಗಿರುತ್ತೆ ಅಂತ ಹೇಳಿ?
ಅಮ್ಮ, not only Vijayalakshmi, ಆ ಸ್ಥಾನದಲ್ಲಿ ಯಾರಿಗೆ ಅನ್ಯಾಯ ಆದರೂ ನಾನು ಜೊತೇಲಿರ್ತೀನಿ, ನಾನು ನ್ಯಾಯದ ಪರವಾಗಿರ್ತೀನಿ, ಓಡಾಡ್ತೀನಿ, ನಾನು ಕಲಾ ಸಹಾಯ ಮಾಡ್ತೀನಿ, ಇಲ್ಲ ನಾನು ದೂರ ಇರ್ತೀನಿ.
ಓಕೆ
ನಾನು ಯಾರನ್ನು ಏನು ಅಪೇಕ್ಷೆ ಪಡಲ್ಲ. ಆ ಹೆಣ್ಣು ಮಗುನ ವಿಜಯಲಕ್ಷ್ಮಿ ನಮ್ಮ ಅಕ್ಕ ತಂಗಿನೇ, ಅವಳಿಗೂ ನೋವಾಗಿದೆ. ಇವತ್ತು ಯಾರಿಗೇ ಆಗಲಿ ನೋವಾಗಿದ್ದೆ, ಆ ನೋವನ್ನ ಬೇಗ ಭರಿಸೋ ಶಕ್ತಿ ಕೊಟ್ಟ ಭಗವಂತ ದಯವಿಟ್ಟು ಬೇಗಲಾಗಲಿ, ಒಳ್ಳೇದು ಮಾಡಲಿ. ನ್ಯಾಯಾಲಯ ದಯವಿಟ್ಟು ಕೂಡಲೇ ತೀರ್ಮಾನ ತೊಗೊಂಡು ಒಂದು ಒಳ್ಳೆ ರೀತಿ ಸಿಗುತ್ತೆ, ನ್ಯಾಯ ಸಿಗುತ್ತೆ. ನಂಗೆ ನ್ಯಾಯದ ಮೇಲೆ ನಂಬಿಕೆ ಇದೆ, ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ.
ಓಕೆ, ವಿಷ್ಣುವರ್ಧನ್ ಸಮಾಧಿ ಸಂಬಂಧಪಟ್ಟಂತೆ ನಾಳೆ ಅನಿರುದ್ಧ ಅವರು ಅಭಿಮಾನಿಗಳನ್ನ ಕರೆದಿದ್ದಾರೆ. ನೀವು ಅವರ ಅಪ್ಪಟ ಅಭಿಮಾನಿಗಳು, ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರೀತಿ ಮಾಡ್ತೀರಾ ಅವ್ರನ್ನ, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಅದ್ರ ಬಗ್ಗೆ ಈ ಮೊನ್ನೆ ಈ ಡೆಮಾಲಿಷ್ ಮಾಡಿದೆಲ್ಲ ಸರ್ವೆ ಮಾಡ್ತಾಯಿದ್ದೀನಿ. ಯಾರ್ಯಾರು ಏನೇನು ಮಾಡಿದರೆ, ಯಾವ್ಯಾವ ಅಭಿಮಾನಿಗಳು ಏನೇನು ಇರ್ತದೆ ಅದೆಲ್ಲ ಕೂತ್ಕೊಂಡು ಪರಿಶೀಲನೆ ಮಾಡಿಬಿಟ್ಟು ನಾಳೆ ಹೋಗ್ಬೇಕು. ಅದೇನು ಹೋಗೋದು ನಾನು ಮನೆ ಬಿಡಿ, ನಾನು ಅವರು ಕರೆದ್ರೆ ಹೋಗೋರು ಅಂತಲ್ಲ, ಅದಕ್ಕೆ ನಾನು ಹೋಗಲ್ಲ. ಯಾವ ಬೇಕು ಅಂದರೆ ನಾನು ಅತಿ ಶೀಘ್ರ ಅದನ್ನು ಏನಾಗಿದೆ ಆ ಸಮಾಧಿ ಬಗ್ಗೆ, ಅದು ಇಷ್ಟು ದಿನ ನಾವು ಜೊತೆ ಹಿಂದೆ ಇದ್ದು ಅಭಿಮಾನಿಗಳು ಏನು ಮಾಡೋರೆ, ಯಾಕೆಂದರೆ ಅದಕ್ಕೆಲ್ಲ ತುಂಬ ಶ್ರಮ ಇದೆ, ಅಲ್ಲೇ ಮಾಡೋಕೆ ಸುಲಭ ಅಲ್ಲ. ಅದರಿಂದ ಏನು ಮಾಡೋಕೆ ನಾನು ತೀರ್ಮಾನ ಮಾಡಿ ನಾನು ಸಿಗ್ತೀನಿ, ಹೇಳ್ತೀನಿ. Thank you.
ನೀವು ಗಮನಿಸ್ಬೋದು, ಒಂದು ಹೆಣ್ಣು ಸಂಸಾರ ಕಣ್ಣು ಹಾಕ್ತಾಳೆ, ಅಥವಾ ಸ್ವಲ್ಪ ಲಯಗೆ ತಪ್ಪಿದ್ರೆ ಮಣ್ಣು ಹಾಕ್ತಾಳೆ ಅಂತ ಹೇಳಿ. ಇವ್ರ ಲೈಫಲ್ಲಿ ಹೆಣ್ಣೇ ತೊಂದರೆ ಆಗಿದೆ ಅವ್ರಿಗೆಲ್ಲ. ಪ್ರತಿ ಸಲವೂ ಕೂಡ ಹೆಣ್ಣಿನಿಂದಲೇ, ಫಸ್ಟ್ ಅವರೇ ವೈಫಿಂದ ಜೈಲಿಗೆ ಹೋದ್ರು, ಅಗೇನ್ ಇವ್ರ ಕಡೆಯಿಂದ ಅಂದರೆ ಎಲ್ಲವೂ ಕೂಡ ಹೆಣ್ಣಿನಿಂದಲೇ ಆಗ್ತಾ ಇದೆ. ಸ್ವಲ್ಪ ಹೆಣ್ಣಿಂದ ಇವ್ರು ದೂರ ಇದ್ರೆ ಒಳ್ಳೇದಾ ಅಂತ ಹೇಳಿ.
ಹೆಣ್ಣಿಂದ ದೂರ ಬರಬಾರ್ದು. ಹೆಣ್ಣನ್ನು ಆದಿಶಕ್ತಿ, ಪರಮಶಕ್ತಿ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಹೆಣ್ಣನ್ನು ದೇವಿ ಅಂತ ಹೇಳ್ಕೊಬೋದು, ಎಲ್ಲ ತಿಳ್ಕೊಬೋದು. ಅದನ್ನು ನಾವು ಹೆಣ್ಣನ್ನು ಗೌರವಿಸ್ಬೇಕು, ಪೂಜಿಸಬೇಕು. ಅದು ಈ ಭಾರತ ಮಣ್ಣನ್ನು ಹುಟ್ಟಿದ ಮೇಲೆ ಹೆಣ್ಣನ್ನು ಯಾವತ್ತೂ ಹಗುರವಾಗಿ ನೋಡಬಾರ್ದು, ಹಗುರವಾಗಿ ಮಾಡಬಾರ್ದು. ಅದು ನನ್ನ ಧರ್ಮ. ನಾವು ಅದನ್ನು ಹೇಳೋದು, ಯಾವುದೇ ಹೆಣ್ಣನ್ನು ಪ್ರೀತಿಯಿಂದ ಗೌರವಿಸಿ, ಪ್ರೀತಿಸಿ, ರೆಸ್ಪೆಕ್ಟ್ ಕೊಡಿ. ಅದು ಹೆಣ್ಣಾಗಲಿ ಹೆಣ್ಣಾಗಲಿ ತಾಯಿ ಆಗಲಿ, ಯಾವುದೇ ತಾಯಿ ಬಗ್ಗೆ ಆಗಲಿ, ಯಾವುದೇ ಹೆಣ್ಣು ಆಗಲಿ, ಎಲ್ಲ ನನ್ನ ಅಕ್ಕ ತಂಗಿದರು. ಅದರಿಂದ ಆ ರೀತಿ ಯಾರು ಮಾಡಬೇಡಿ. ಮಾಡ್ಲೋಕು ಯಾವುದೇ ಅಭಿಮಾನಿ ಆಗಲಿ, ಯಾರೇ ಅಭಿಮಾನಿ, ನೀನು ಎಂಥ ಕಟ್ಟ ಅಭಿಮಾನಿ ಅಂತ ನಿನ್ನ ಅಭಿಮಾನಿ ಇಲ್ಲ, ನೀನು ದ್ರೋಹಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ನೀವು ದರ್ಶನ್ ಅವರು ಹೊರಗೆ ಬರೋ ಇದರಲ್ಲಿ ವಿಜಯಲಕ್ಷ್ಮಿ ಅವ್ರ ಜೊತೆ ನಿಂತ್ಕೋತೀರಾ? ಅವ್ರೇನೋ ಸಪೋರ್ಟ್ ಕೇಳಿದಾರಾ ಹೇಗೆ ಅಂತ ಹೇಳಿ, ನಿಮ್ಮ ಬೆಂಬಲ ಹೇಗಿರುತ್ತೆ ಅಂತ ಹೇಳಿ?
ಅಮ್ಮ, not only Vijayalakshmi, ಆ ಸ್ಥಾನದಲ್ಲಿ ಯಾರಿಗೆ ಅನ್ಯಾಯ ಆದರೂ ನಾನು ಜೊತೇಲಿರ್ತೀನಿ, ನಾನು ನ್ಯಾಯದ ಪರವಾಗಿರ್ತೀನಿ, ಓಡಾಡ್ತೀನಿ, ನಾನು ಕಲಾ ಸಹಾಯ ಮಾಡ್ತೀನಿ, ಇಲ್ಲ ನಾನು ದೂರ ಇರ್ತೀನಿ.
ಓಕೆ
ನಾನು ಯಾರನ್ನು ಏನು ಅಪೇಕ್ಷೆ ಪಡಲ್ಲ. ಆ ಹೆಣ್ಣು ಮಗುನ ವಿಜಯಲಕ್ಷ್ಮಿ ನಮ್ಮ ಅಕ್ಕ ತಂಗಿನೇ, ಅವಳಿಗೂ ನೋವಾಗಿದೆ. ಇವತ್ತು ಯಾರಿಗೇ ಆಗಲಿ ನೋವಾಗಿದೆ, ಆ ನೋವನ್ನ ಬೇಗ ಭರಿಸೋ ಶಕ್ತಿ ಕೊಟ್ಟ ಭಗವಂತ ದಯವಿಟ್ಟು ಬೇಗಲಾಗಲಿ, ಒಳ್ಳೇದು ಮಾಡಲಿ. ನ್ಯಾಯಾಲಯ ದಯವಿಟ್ಟು ಕೂಡಲೇ ತೀರ್ಮಾನ ತೊಗೊಂಡು ಒಂದು ಒಳ್ಳೆ ರೀತಿ ಸಿಗುತ್ತೆ, ನ್ಯಾಯ ಸಿಗುತ್ತೆ. ನಂಗೆ ನ್ಯಾಯದ ಮೇಲೆ ನಂಬಿಕೆ ಇದೆ, ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ.
ಓಕೆ, ವಿಷ್ಣುವರ್ಧನ್ ಸಮಾಧಿ ಸಂಬಂಧಪಟ್ಟಂತೆ ನಾಳೆ ಅನಿರುದ್ಧ ಅವರು ಅಭಿಮಾನಿಗಳನ್ನ ಕರೆದಿದ್ದಾರೆ. ನೀವು ಅವರ ಅಪ್ಪಟ ಅಭಿಮಾನಿಗಳು, ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರೀತಿ ಮಾಡ್ತೀರಾ ಅವ್ರನ್ನ, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಅದ್ರ ಬಗ್ಗೆ ಈ ಮೊನ್ನೆ ಈ ಡೆಮಾಲಿಷ್ ಮಾಡಿದೆಲ್ಲ ಸರ್ವೆ ಮಾಡ್ತಾಯಿದ್ದೀನಿ. ಯಾರ್ಯಾರು ಏನೇನು ಮಾಡಿದರೆ, ಯಾವ್ಯಾವ ಅಭಿಮಾನಿಗಳು ಏನೇನು ಇರ್ತದೆ ಅದೆಲ್ಲ ಕೂತ್ಕೊಂಡು ಪರಿಶೀಲನೆ ಮಾಡಿಬಿಟ್ಟು ನಾಳೆ ಹೋಗ್ಬೇಕು. ಅದೇನು ಹೋಗೋದು ನಾನು ಮನೆ ಬಿಡಿ, ನಾನು ಅವರು ಕರೆದ್ರೆ ಹೋಗೋರು ಅಂತಲ್ಲ, ಅದಕ್ಕೆ ನಾನು ಹೋಗಲ್ಲ. ಯಾವ ಬೇಕು ಅಂದರೆ ನಾನು ಅತಿ ಶೀಘ್ರ ಅದನ್ನು ಏನಾಗಿದೆ ಆ ಸಮಾಧಿ ಬಗ್ಗೆ, ಅದು ಇಷ್ಟು ದಿನ ನಾವು ಜೊತೆ ಹಿಂದೆ ಇದ್ದು ಅಭಿಮಾನಿಗಳು ಏನು ಮಾಡೋರೆ, ಯಾಕೆಂದರೆ ಅದಕ್ಕೆಲ್ಲ ತುಂಬ ಶ್ರಮ ಇದೆ, ಅಲ್ಲೇ ಮಾಡೋಕೆ ಸುಲಭ ಅಲ್ಲ. ಅದರಿಂದ ಏನು ಮಾಡೋಕೆ ನಾನು ತೀರ್ಮಾನ ಮಾಡಿ ನಾನು ಸಿಗ್ತೀನಿ, ಹೇಳ್ತೀನಿ. Thank you.